ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಧಾರವಾಡ ಜಿಲ್ಲಾ ಘಟಕವು ತನ್ನ ವಾರ್ಷಿಕ ಸರ್ವಸಾಧಾರಣ ಸಭೆಯೊಂದಿಗೆ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಹಮ್ಮಿಕೊಂಡಿತು.
ಓಂ ಶ್ರೀ ಗುರು ಬಸವಾಯ ನಮಃ. ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು, ಶರಣು ಶರಣಾರ್ಥಿ. ಜಿಲ್ಲಾ ಘಟಕ ಧಾರವಾಡ ಒಬ್ಬ ದಕ್ಷ ಮಹಾನಗರ ಪಾಲಿಕೆಯಲ್ಲಿ ಒಂದು ಮಹಾನಗರ ಪಾಲಿಕೆ ಆರ್ಥಿಕ ಪರಿಸ್ಥಿತಿ ಸಂಕಷ್ಟದಲ್ಲಿದ್ದಾಗ ಆ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿ ಮಹಾನಗರ ಪಾಲಿಕೆಯಲ್ಲಿ ಅನೇಕ ಜನಪರ ಯೋಜನೆಗಳನ್ನು ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂಥ ಶ್ರೀ ಡಾಕ್ಟರ್ ಈಶ್ವರ ಉಳ್ಳಾಗಡ್ಡಿ ಅವರೇ, ಅಪರ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ, ಇವರಿಗೆ ನಮ್ಮ ವೀರಶೈವ
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಪ್ರದೀಪ್ ಎಂ ಪಾಟೀಲ್ ವಹಿಸಿದ್ದರು. ಕಾರ್ಯಕ್ರಮವನ್ನು ಶಾಲಾ ಶಿಕ್ಷಣ ಇಲಾಖೆಯ ಅಪರ ಆಯುಕ್ತ ಡಾಕ್ಟರ್ ಈಶ್ವರ್ ಉಳ್ಳಾಗಡ್ಡಿ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು.
ಈ ವರ್ಷದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ಅರವತ್ತು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರವನ್ನು ಡಾಕ್ಟರ್ ಉಳ್ಳಾಗಡ್ಡಿ ಮತ್ತು ಅಧ್ಯಕ್ಷ ಶ್ರೀ ಪ್ರದೀಪ್ ಪಾಟೀಲ್ ಸನ್ಮಾನಿಸಿ ಗೌರವಿಸಲಾಯಿತು.
ಡಾಕ್ಟರ್ ಉಳ್ಳಾಗಡ್ಡಿ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಜೀವನದಲ್ಲಿ ಸಾಧನೆ ಮಾಡಲು ಮೊಬೈಲ್, ವಾಚ್, ಬೈಕ್ ಅಥವಾ ಡ್ರೆಸ್ ಇತ್ಯಾದಿ ಕೊರತೆಗಳ ಬಗ್ಗೆ ಯೋಚಿಸುವ ಬದಲು ತಮ್ಮ ಗುರಿಯ ಸಾಧನೆಯತ್ತ ಒಲವು ಬೆಳೆಸಬೇಕು. ನಿಷ್ಠೆ ಮತ್ತು ಪರಿಶ್ರಮದಿಂದಲೇ ಯಶಸ್ಸು ಸಾಧ್ಯ ಎಂಬ ಹಿತವಚನಗಳನ್ನು ಮಕ್ಕಳಿಗೆ ನೀಡಿದರು.
ಇವತ್ತು ಬಹಳ ಅದ್ದೂರಿಯಾಗಿ ಆಯೋಜನೆ ಮಾಡಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ನಮ್ಮ ಎಲ್ಲ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡು ಪಾಸ್ ಆಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಇರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ತಮಗೆಲ್ಲ ಗೊತ್ತಿದೆ, ಸಮಾಜದಲ್ಲಿ ಏರುಪೇರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಬಹಳಷ್ಟು ಮಹನೀಯರು ವಿವಿಧ ರೂಪದಲ್ಲಿ ಜನ್ಮವನ್ನು ತಾಳಿ ಸಂಬಂಧಪಟ್ಟ ಸಮಾಜ ಇರ್ಬೋದು, ಎಲ್ಲ ಒಂದು ಜನರಿಗೆ ಒಳ್ಳೆಯ ಆಗುವ ನಿಟ್ಟಿನಲ್ಲಿ ಸುಧಾರಣಾ ಕ್ರಮಗಳನ್ನು ಕೈಗೊಳ್ತಕ್ಕಂಥದ್ದು ನಾವು ಶತಮಾನಗಳಿಂದ ಅಥವಾ ನಮ್ಮ ಆ, ಇತಿಹಾಸದಲ್ಲಿ ನಾವು ಕಾಣ್ತಾ ಬಂದಿದ್ದೀವಿ. ಅದೇ ಥರ ಸಮಾಜದಲ್ಲಿರ್ತಕ್ಕಂತಹ ಎಲ್ಲ ದೌರ್ಬಲ್ಯಗಳನ್ನು ಹೊಡೆದೋಡಿಸಿ ಸದೃಢವಾಗಿರ್ತಕ್ಕಂಥ ಸಮಾಜವನ್ನು ಕಟ್ಟಲಿಕ್ಕೆ ಬಹಳಷ್ಟು ಶ್ರಮ ಪಟ್ಟಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಆ ಒಂದು ಅವರ ಒಂದು ಮಾರ್ಗದರ್ಶನದಂತೆ ಸಂಬಂಧಪಟ್ಟತಕ್ಕಂಥ ಎಲ್ಲ ಮುಖಂಡರುಗಳು ಇವತ್ತು ಸಮಾಜದ ಒಂದು ಏಳಿಗೆಗಾಗಿ ಎಲ್ಲ ಆ- ಆ ಸ್ಟೇಕ್ ಹೋಲ್ಡರ್ಸ್ಗಳಿಗೆ ಕರೆಸಿ ಇವತ್ತು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಿರ್ತಕ್ಕಂಥದ್ದು. ನಾನು ಅದೇ ಕೇಳ್ತಾ ಇದ್ದೆ, ಮಹಾಸಭಾ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಎಸ್ಟಾಬ್ಲಿಷ್, ಅಂದರೆ ಹತ್ತೊಂಬತ್ತು ನೂರ ಬ್ರಿಟಿಷ್ ಕಾಲದಲ್ಲಿ ಎಸ್ಟಾಬ್ಲಿಷ್ ಆಗಿ ಈಗಾಗಲೇ ನೂರು ವರ್ಷಗಳನ್ನು ದಾಟಿರ್ತಕ್ಕಂತಹ ನಮ್ಮ ಈ ಒಂದು ಹೆಗ್ಗಳಿಕೆ ನಮ್ಮ ಮಹಾಸಭಾದ್ದು. ಬಹಳಷ್ಟು ಕಾರ್ಯಕ್ರಮಗಳನ್ನು, ಬಹಳಷ್ಟು ಈ ಆ, ಕಾರ್ಯಕ್ರಮ ಕೂಡ ಒಂದು. ಈ ಒಂದು ಆ, ನಾನು ಹೆಂಗೆ ಮಾತಂದ್ರೆ ಈ ವೇದಿಕೆಯಲ್ಲಿ ಎಲ್ಲ ಆ, ಏನಂತಂದ್ರೆ ನಮ್ಮ ಅಧ್ಯಕ್ಷರು ಪ್ರದೀಪ್ ಪಾಟೀಲ್ ಅವರು, ಆ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಯಾರು ವಿರೂಪಾಕ್ಷ ಆ, ಸವಡಿ.
ಅವರು, ಪಾರ್ವತಿ ಪಾಲ್ಬಾಯ್ ಅವರು, ಮ- ನಮ್ಮ ಮಹಾನಗರ ಪಾಲಿಕೆಯ ಭಾಳ ಆಕ್ಟಿವ್ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಆ, ಚಂದ್ರಶೇಖರ್ ಮನ್ಕೊಂಡಿ ಅವರು ಹಾಗೂ ಪ್ರಕಾಶ್ ಬಾವಿಕಟ್ಟಿ ಅವರು, ಸುವರ್ಣ ಬಿರಾದರ್ ಅವರು, ರವಿಕುಮಾರ್ ಕರ್ಣಿ ಅವರು, ಹಂಪನವರವರು, ಅಮಲ್ ಶೆಟ್ಟಿ ಅವರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು, ನಮ್ಮ ಎಲ್ಲ ಲೀಡರ್ಸ್ ಏನಿದ್ರಿ ಆ, ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ನಾನು ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಒಂದು ಎರಡು ಮಾತುಗಳನ್ನು ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಹೇಳ ಬಯಸ್ತಾ ಇದ್ದೀನಿ. ನಾವು ನಾನು ಮೂಲತಃ ಏನಂತಂದರೆ ಪಶುವೈದ್ಯಕೀಯ ಸೇವೆಯಲ್ಲಿ ಡಾಕ್ಟರ್ ಆಗಿರ್ತಕ್ಕಂಥದ್ದು. ಡಾಕ್ಟರ್ ಆಗಿ ಆ, ಎರಡು ಸಲ ಏನಂತಂದರೆ ಸರ್ಕಾರಿ ನೌಕರಿಯಿಂದ ನಾನು ರಿಸೈನ್ ಮಾಡಿದೆ. ಯಾಕಂತ ಹೇಳಿದರೆ ಈ ಕೆ ಎ ಎಸ್ ಅಥವಾ I A S ಪರೀಕ್ಷೆಯನ್ನು ಪಾಸ್ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಹಾಗೆ ಒಂದು ಒಂದು ಡಿಸಿಷನ್ನ ತಗೊಂಡೆ. ಅಂತಂದರೆ ನೆಕ್ಸ್ಟ್ ಏನಂತ ಏನಂತಂದರೆ ಈ ಒಂದು ನಮ್ಮೆಲ್ಲ ವಿದ್ಯಾರ್ಥಿಗಳೇನಿದ್ದೀರಿ, ನೀವೆಲ್ಲ ಸಮಾಜದ ಒಂದು ಏನು ಫೌಂಡೇಶನ್ ಏನಂತೀವಿ, ನೀವೆಲ್ಲ ಸಮಾಜದ ಫೌಂಡೇಶನ್. ನೀವೆಲ್ಲರೂ ಏನಂತಂದ್ರೆ ಇವತ್ತು ನೋಡಿ ನಮ್ಮ ಆ, ಎಲ್ಲ ತಾಯಂದ್ರು ತಂದೆ ಅಂದ್ರೆ ಏನಂತಂದ್ರೆ ನಿಮ್ಗೆಲ್ರಿಗೂ ಎಲ್ಲರೂ ಮನೆಯಿಂದ ಓದಿದ್ದೀರಾ ಅಥವಾ ಹಾಸ್ಟೆಲ್ ಯಾರು ಇದ್ದೀರಾ? ಇದರಲ್ಲಿ ಹಾಸ್ಟೆಲ್ ಯಾರು ಇದ್ದೀರಾ? ಹಾಸ್ಟೆಲ್ ಓದೋರು ಕಮ್ಮಿ ಇದ್ದೀರಿ. ಆದರೂ ಸಹಿತ ನೋಡಿ, ಸಾಕಷ್ಟು ನೀವು ನಾವು ನಮ್ಮ ಸಮಾಜದ ಎಲ್ಲ ಕುಟುಂಬಗಳನ್ನ ನಾವು ನೋಡಿದರೆ ಇಲ್ಲಿ ನಮ್ಮ ಆ, ನಮ್ಮ ಅಂಕಲ್ ಒಂದು ಮಾತು ಹೇಳ್ತಾ ಇದ್ರು. ಏನಂತಂದ್ರೆ ಯಾವುದೇ ಒಂದು ಸಾಧನೆ ಮಾಡ್ಬೇಕಂತಂದ್ರೆ ಯಾವುದೇ ಒಂದು ಸಾಧನೆ ಮಾಡ್ಬೇಕಂತಂದ್ರೆ ನಿಮ್ಮ ಸಾಧನೆಗೆ ನಿಮ್ಮ ನಿಮ್ಮಲ್ಲಿರ್ತಕ್ಕಂಥ ಕೊರತೆಗಳು, ನಿಮ್ಮಲ್ಲಿರ್ತಕ್ಕಂಥ ಏನು ಕಂಫರ್ಟ್ ಝೋನ್ ಅಂತ ನಾವೇನು ಹೇಳ್ತೀವಿ, ಆ ಕಂಫರ್ಟ್ ಝೋನ್ ಅಂದ್ರೆ ನನ್ನ ಕಡೆ ಐಫೋನ್ ಮೊಬೈಲ್ ಇಲ್ಲ, ಅಥವಾ ನನ್ನ ಕಡೆ ಏನಂತಂದ್ರೆ ಓಡಾಡೋಕೆ ಕಾರ್ ಇಲ್ಲ, ನನ್ನ ಕಡೆ ಓಡಾಡೋಕೆ ಬೈಕ್ ಇಲ್ಲ, ಆಯ್ತಾ, ಆಮೇಲೆ ಒಳ್ಳೆ ವಾಚ್ ಇಲ್ಲ ಅಂತಕ್ಕಂಥದ್ದು ನಿಮ್ಮ ಸಾಧನೆಗೆ ಅಡ್ಡಿ ಆಗಬಾರ್ದು ಯಾವಾಗಲೂ. ಯಾಕಂತಂದ್ರೆ ನಾವು ಯಾವಾಗಲೂ ಏನು ತಪ್ಪು ಮಾಡ್ತೀವಿ ಎಲ್ಲ ಆ, ಯುವಕರು ಅಂತ ಹೇಳಿದ್ರೆ ಬರೀ ತಂದೆ ತಾಯಿಗಳನ್ನ ಗುರಿ ಮಾಡ್ತೀವಿ, ನಮ್ಮ ಅಪ್ಪ ಹಂಗೆ ಕಲಿಸಲಿಲ್ಲ, ಹಿಂಗೆ ಕಲಿಸಲಿಲ್ಲ ಅಂತಕ್ಕಂಥದ್ದು. ಇಲ್ಲ, ಅವರು ನಮಗೆ ಜನ್ಮ ನೀಡಿ ಏನಂತಂದ್ರೆ ಒಂದು ಒಂದು ಒಳ್ಳೆ ಮಾರ್ಗದಲ್ಲಿ ಅವರು ಶಿಕ್ಷಣ ಕಲಿಸ್ತಾ ಇದ್ದಾರೆ ಅಂತಂದ್ರೆ ಇಟ್ಸ್ ನಮ್ಮ ಜವಾಬ್ದಾರಿ ಏನಂತಂದ್ರೆ ನಾವು ಸರಿಯಾಗಿ ಓದಿ ಸರಿಯಾಗಿ ಓದಿ ನಿಮ್ಮಷ್ಟಕ್ಕೆ ನೀವೇನಂತಂದ್ರೆ ಒಳ್ಳೆಯ ಉನ್ನತ ಸ್ಥಾನದಲ್ಲಿ ನೀವಿದ್ರೆ ಅದೇ ನಿಮ್ಮ ಕೊಡುಗೆ. ನೀವು ಒಳ್ಳೆಯ ಸ್ಥಾನದಲ್ಲಿ ಇದ್ಕೊಂಡು ಒಳ್ಳೆ ಕಾರ್ಯಗಳನ್ನ, ಸಮಾಜಮುಖಿಯಾಗಿರ್ತಕ್ಕಂಥ ಕಾರ್ಯಗಳನ್ನ ಮಾಡ್ತಾ ಹೋದ್ರೆ ಸಮಾಜಕ್ಕೆ, ಎಲ್ಲ ವರ್ಗದ ಜನರಿಗೆ ಹಾಗೂ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರತಕ್ಕಂಥ ಕೆಲಸವನ್ನ ಮಾಡ್ತಾ ಹೋದ್ರೆ ಅದೇ ನಿಮ್ಮ ಸಾಧನೆ. ಅರ್ಥ ಆಯ್ತಲ್ಲ? ಅದಕ್ಕೋಸ್ಕರ ನಮ್ಮ ತಂದೆ ತಾಯಿಗಳು ಅದನ್ನು ಮಾಡಿಲ್ಲ, ಇದನ್ನು ಮಾಡಿಲ್ಲ ಅಂತಕ್ಕಂಥ ಒಂದು ಆ, ಹೇಳ್ತಕ್ಕಂಥ ಹೇಳಿಕೆಯನ್ನು ಯಾರೂ ನಮ್ಮ ಯುವಕರು ಕೊಡಬಾರ್ದು. ಅದ್ರ ಜೊತೆಗೆ ನಾವು ಏನು ಡಿಸೈಡ್ ಮಾಡ್ತೀವಿ, ಇವತ್ತು ನೋಡಿ ನಾನು ಆ, ನೋಡ್ತಾ ಇದ್ದೀನಿ, ಪಿ ಯು ಸಿ ವಿದ್ಯಾರ್ಥಿಗಳು ಸಹಿತ ಇದರಲ್ಲಿದ್ದೀರಿ. ಪಿ ಯು ಸಿ ವಿದ್ಯಾರ್ಥಿಗಳು ನೋಡಿ, ನೆಕ್ಸ್ಟ್ ಏನಂತಂದ್ರೆ ನೀವು ಇಮಿಡಿಯೇಟ್ ಆಗಿ Will join ಯಾವುದೋ ಡಿಗ್ರಿ ಇಂಜಿನಿಯರ್ ಆಗ್ತೀರಿ, ಡಾಕ್ಟರ್ ಆಗ್ತೀರಿ, ನೀಟ್ ಎಕ್ಸಾಮ್ ಬರ್ತೀರಿ, ಸಿ ಇ ಟಿ ಮುಖಾಂತರ ಬೇರೆ ಬೇರೆ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊಂತೀರಿ, ಹೌದಾ? ಇದರಲ್ಲಿ ನಾವು ಡೆಲ್ಲಿಯಲ್ಲಿ ಇರ್ಬೇಕಂದ್ರೆ ನಮ್ಮ ಮಹಾನಗರ ಪಾಲಿಕೆಯ ಆಯುಕ್ತರಾಗಿರ್ತಕ್ಕಂಥ ರುದ್ರೇಶ್ ದಳಿ ಅವರು ಇರ್ಬೋದು, ನಾವಿರ್ಬೋದು, ನಮ್ಮ ಪಶುವೈದ್ಯಕೀಯ ಇದರಲ್ಲಿ ನಿಮ್ಗೆ ಒಂದು ಮಾತು ಹೇಳ್ತೀನಿ, ಒಂದು ತೊಂಬತ್ತೊಂಬತ್ತು ಪ್ರತಿಶತದಷ್ಟು ಯಾರು ಈ ಕೆ ಎಸ್ I S ಓದಕ್ಕೆ ಬಂದಿದ್ದೀವಿ ಎಲ್ಲರೂ ಸಕ್ಸಸ್ ಆಗಿದ್ದೀವಿ. ಯಾಕಂತ ಹೇಳಿದ್ರೆ ಎಲ್ಲರೂ ಟೀಮ್ ವರ್ಕ್ ಆಗಿ, ಎಲ್ಲರೂ ಏನಂತಂದ್ರೆ ಒಂದು ಬಾಂಧವ್ಯದಿಂದ ನಾವು ಶ್ರಮ ಪಟ್ಟಿದ್ರಿಂದ ಇವತ್ತು ನಾವೇನಂತಂದ್ರೆ ಈ ಸ್ಟೇಜನ್ನು ತಲುಪಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೋಸ್ಕರ ನಮ್ಮೆಲ್ಲ ವಿದ್ಯಾರ್ಥಿಗಳಲ್ಲಿ ನಾವು ಯಾವಾಗ ಡೆಲ್ಲಿ ಹಾಗೂ ಹೈದರಾಬಾದ್ಗೆ ಕೋಚಿಂಗ್ ಹೋಗಿದ್ವಿ, U P S C K P S C coaching ಹೋಗಿದ್ವಿ, ಆ ಕೋಚಿಂಗ್ಗಳಲ್ಲಿ ನಾವೇನು ನೋಡ್ತಾ ಇದೀವಿ ಅಂತಂದ್ರೆ ಪಿ ಯು ಸಿ ಮುಗಿದ ತಕ್ಷಣ, ಟೆಂತ್ ಮುಗಿದ ತಕ್ಷಣ ಇವನ್ ಏನಂತ ಹೇಳಿದ್ರೆ ಅಲ್ಲಿ ಡೆಲ್ಲಿ ಮತ್ತು ಹೈದರಾಬಾದಲ್ಲಿ ಅವರು ಪಾಲಕರು ಏನ ಅವರ ಮಕ್ಕಳಿಗೆ ಕೋಚಿಂಗ್ ಕಳಿಸ್ತಾರೆ. ಯಾಕಂತಂದ್ರೆ ಡಿಗ್ರಿ ಮುಗಿದ್ರ ಒಳಗಾಗಿ ಫಸ್ಟ್ ಇಯರ್ ಸೆಕೆಂಡ್ ಇಯರ್ನಲ್ಲಿ ಏನಂತಂದ್ರೆ ನಾವು immediate I A S K S ಆಗ್ತಕ್ಕಂಥದ್ದು ಅವರ ಗುರಿ. ನಾವು.
ಜಿಲ್ಲಾ ಘಟಕದ ಅಧ್ಯಕ್ಷ ಪ್ರದೀಪ್ ಎಂ ಪಾಟೀಲ್ ಮಾತನಾಡಿ, ಪ್ರತಿಭಾವಂತ ವಿದ್ಯಾರ್ಥಿಗಳ ಉತ್ತೇಜನವೇ ಮಹಾಸಭೆಯ ನಿಟ್ಟಿನಲ್ಲಿ ಪ್ರಮುಖ ಉದ್ದೇಶ. ವಾರ್ಷಿಕ ಸಭೆ ಹಾಗೂ ಪ್ರತಿಭಾ ಪುರಸ್ಕಾರಕ್ಕೆ ಅರವತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡುತ್ತಿದ್ದೇವೆ ಎಂದು ವಿವರವಾಗಿ ಹೇಳಿದರು.
ಏನು ತೀರ್ಮಾನ ಅಂದ್ರೆ ಸರ್, ನಾವು ಇಲೆಕ್ಟ್ ಆದ್ಮ್ಯಾಗ ಜನರಿಗೆ ನಾವು ಇದನ್ನು ಕೊಟ್ಟಿದ್ವಿ ಆಶ್ವಾಸನೆ, ಹಾಸ್ಟೆಲ್ ಮಾಡೋದು. ಹಾಸ್ಟೆಲ್ ಮಾಡೋದು ಬಗ್ಗೆ ನಾವೆಲ್ಲ ಪ್ರೊಸೆಸ್ನಾಗ ಐತಿ. ಕಮಿಷನ್ ಭೇಟಿಯಾಗೀವಿ, ಅವರು ಈ ತಿಂಗಳದಾಗ ಅರ್ಜಿ ಕರಿತೇವೆ. ನಾಲ್ಕು ಸೈಟ್ ತೋರ್ಸ್ಯಾರ ನಮಗೆ. ಆ ಸೈಟ್ನಾಗ ಎದನ್ನು ನೀವು ಹೇಳ್ತೀರಿ ಅದನ್ನು ನಾವು ನಿಮ್ಗೆ ಅಲಾಟ್ಮೆಂಟ್ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಅದೊಂದು ಮಾಡತ್ತೀವಿ. ಈಗ ನಾವು ನಾವು ಆಶ್ವಾಸನೆ ಕೊಟ್ಟಿದ್ರೆ ಮೊದಲೇದಿ ಕೆಲಸ ಮಾಡತ್ತೀವಿ. ಆಮ್ಯಾಗ ಇದು ಮುಗಿದ್ಮ್ಯಾಗ ಈಗ ನಾವು ಇದು ರೀ ಕಾರ್ಯಾಗಾರ ಇದು ಮಾಡ್ಬೇಕಂತ ಮಾಡಿದ್ವಿ. ಇವ್ರಿಗೆ ಸ್ಪರ್ಧಾತ್ಮಕ ಇವರಿಗೆ ಕೆ ಎಸ್ I S ಅವ್ರ ಜೋಡಿ ಮಾತಾಡೇವಿ ಅವ್ರದ್ದು ಅವ್ರದ್ದೊಂದು ಕಾರ್ಯಕ್ರಮ. ಆಮ್ಯಾಗ ಇದು ಸಾವಯವ ಕೃಷಿ ಬಗ್ಗೆ ಅವರು ಬಂದಿದ್ರು, ಅವರು ಹೇಳಿದ್ರು, ಅವರು ಒಂದು ದಿವ್ಸಕ್ಕೆ ಅದು ಇದಾಗೋದಿಲ್ಲ, ಒಂದು ಮೂರು ದಿವಸ ಇಡ್ರಿ ಅಂದ್ರೆ ಅವ್ರಿಗೆ ಬರೋಬ್ಬರಿ ರೈತರಿಗೆ ನಾವು ಇದು ಮಾಡೋಕ್ಕಾಕೈತಿ ಅಂತೇಳಿ ಅದ್ರ ಬಗ್ಗೆ. ಆಮ್ಯಾಗ ಇನ್ನೂ ಕೆಲವೊಂದು ಏನು ನಮ್ಮ ಇವ್ರು ಹಿರಿಯರಿಗೆ ಇದು ಕೊಟ್ಟರು, ಸಲಹೆ ಕೊಟ್ಟರು ಒಂದಿಷ್ಟು, ಅವನ್ನ ನಾನು ಅನುಷ್ಠಾನ ತರಕ್ಕೆ ಇದನ್ನು ಮಾಡ್ತಾರೆ. ಫಸ್ಟ್ ಪ್ರಿಫರೆನ್ಸ್ ಅಂದ್ರೆ ನಮ್ಮದು ಹಾಸ್ಟೆಲ್, ಬಡ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಮಾಡೋದು ಅದಂತಿ ಎಲ್ಲಕ್ಕಿಂತ ಹೊಸದನ್ನ ಇಟ್ಟಿದೆ.
ಈಗ ಸಭೆದೊಳಗೆ.
ಹಾಂ, ಈ ಹಾಲ ಬಾಡಿಗೆ ಭಾಳ ಮಂದಿ ಅರ್ಜಿ ಬಂದವು, ಲಿಂಗಾಯತರಿಗೆ ಒಂದು ಸ್ವಲ್ಪ ಕನ್ಸೆಷನ್ ಕೊಡ್ರಿ ಅಂತ. ಈಗ ನಾವು ಏನು ಏನು ಇಲ್ಲಿ ಮಾತು ಕೊಡಕ್ಕೆ ಬರೋದಿಲ್ಲ, ಯಾಕಂದ್ರೆ ಮಹಾಸಭಾಗೆ ಲೆಟರ್ ಬರೀಬೇಕು. ಅದಕ್ಕೆ ನಮಗೆ ಮಹಾಸಭಾದವ್ರು ನಮ್ಮ ವಿ ಎಸ್ ಪಾಟೀಲ್ ಅಂತ ಅವರು ಕೇಂದ್ರ ಸಮಿತಿಗೆ ಅದಾರ, ಅದಕ್ಕೆ ಅವ್ರ ಸಮ್ಮುಖದಾಗ ಇದು ಮಾಡೀವಿ, ಅದನ್ನು ಅರ್ಜಿ ಕೊಡ್ತೇವೆ. ಅದೊಂದು ಒಂದು ಟೆನ್ ಪರ್ಸೆಂಟ್ ಕಡಿಮೆ ಮಾಡ ಅಂತ ಅವ್ರು ಹೇಳ್ತಾರೆ. ಆದ್ರೆ ಅದನ್ನು ನಾವು ಇಂಪ್ಲಿಮೆಂಟ್ ಮಾಡಕ್ಕೆ ಬರೋದಿಲ್ಲ. ಏನೇ ಇದ್ದರೂ ಮಹಾಸಭಾಗೆ ಬರೋದು ಅವ್ರ ಕಡೆಯಿಂದ ಇದು ಮಾಡ್ಕೊಂಡು ಬರೀಬೇಕು. ಆಮೇಲೆ ಕೆಲವೊಂದು ಜನ ಕ್ವಶನ್ ಕೇಳ್ಯಾರ, ನಮ್ಮ ಸಮಾಜದ ಬಾಂಧವರಿಗೆ ಅನ್ಯಾಯ ಆಕೈತಿ ನೌಕರಿ ಒಳಗಂತ. ಅದಕ್ಕೆ ನಾವು ನ್ಯಾಯಯುತವಾಗಿ ಇದ್ದರೆ ನೀವು ಏನಾರು ಬಂದು ಹೇಳಿದ್ರೆ ಅದಕ್ಕೆ ನಾವು ಸ್ಪಂದಿಸ್ತೇವೆ. ಆಮೇಲೆ ಲವ್ ಜಿಹಾದ್ ಅದು ಅಂದರೆ ಅವೆಲ್ಲ ಲವ್ ಜಿಹಾದ್ ಅದು ನಮಗೆ ಅವ್ರು ಮಾಡ್ಕೊಂಡಿದ್ದು ಹೆಂಗೆ ಗೊತ್ತಾಕೈತಿ?
ಈಗ ಅವ್ರು ನಾವು ಅವ್ರ ಜೋಡಿ ಹೋಗ್ತೇವೆ ಅಂತಂದ್ರೆ ಏನು ಮಾಡೋಕೆ ಸಾಧ್ಯ ಐತಿ? ಅದು ನಮ್ಮ ನ್ಯಾ ನಮ್ಮ ಇದ್ರೊಳಗೆ ಸೀಮಿತದೊಳಗೆ ಏನದಾವ ಅದನ್ನು ನಾವು ಮಾಡ್ತೇವೆ ಅಂತ ಹೇಳಿ. ಮೇಜರ್ ಕೇಳಿದ ಪ್ರಶ್ನೆ ಅಂದರೆ ಎಲ್ಲ ಒಂದು ಏಳು ಎಂಟು ಅರ್ಜಿ ಬಂದಿದ್ದು ಅಂದ್ರೆ ಸ್ವಲ್ಪ ಸಮಾಜ ಮಂದಿಗೆ ಬಾಡಿಗೆ ಕಡಿಮೆ ಮಾಡಿ, ಇದೆ ಮೇನ್.
ಲಗ್ನದ ಬಗ್ಗೆ
ಲಗ್ನದೊಳಗೆ ಐತಲ್ಲಿ ಒಂದು ನಮ್ಮ ಸಮಾಜ ಮಂದಿಗೆ ನಮ್ಮ ಸಮಾಜದವರು ಕಟ್ಟ್ಯಾರ ಇದನ್ನು ಎಲ್ಲರೂ ಎಲ್ಲರೂ ಕಾಂಟ್ರಿಬ್ಯೂಷನ್ ತೊಗೊಂಡು ಕಟ್ರೆ ಒಂದು ಸ್ವಲ್ಪ ಕಡಿಮೆ ಮಾಡಿರಿ ಅಂಥೇಳಿ ಹತ್ತು ಪರ್ಸೆಂಟ್ ಅಂದಾರೆ. ಅದನ್ನು ನಾವು ಪರಿಶೀಲನೆ ಮಾಡಿ ಏನು ಸಾಧ್ಯ ಐತಿ ಅದನ್ನು ನಮ್ಮ ಕಡೆಯಿಂದ ಮಾಡೋಕ್ಕೆ ಸಾಧ್ಯ ಐತಿ ಅದನ್ನು ಮಾಡೋದು ಅಂತ.
ಈ ಹಿಂದಿನ ಹಿಂದಿನ ಅಧ್ಯಕ್ಷರಿಗೂ ಈಗ ನೀವು ಬಂದಂಥ ಈ ಅಧ್ಯಕ್ಷರಿಂದ ಏನೇನು ನೀವು ಬದಲಾವಣೆ ಮಾಡಿದ್ರಿ?
ಸರ
ಈ ಬದಲಾವಣೆ ಅಂದರೆ ಈಗ ಇಲ್ಲಿ ಅವರು ಅಧ್ಯಕ್ಷರು ಚಲೋ ಮಾಡಿದ್ರು. ಏನು ಮಾಡಿದ್ರ ಅಂದ್ರೆ ನಮಗೆ ಬಾಂಡೆ ಸಾಮಾನು ಇದ್ದಿದ್ದಿಲ್ಲ, ಬರೀ ಹಾಲ್ ಇತ್ತು. ಅವರು ಅವ್ರ ಪೀರಿಯಡ್ನಾಗ ಇದ್ದಾಗ ಎಲ್ಲ ಹೊಸ ಬಾಂಡೆ ಖರೀದಿ ಮಾಡಿದ್ರೆ ಮ್ಯಾಗಿನ ಒಂದು ಹಾಲ್ ಚಲೋ ಮದುವೆ ತಯಾರು ಮಾಡಿದ್ರು. ತಯಾರು ಮಾಡಿ ಅದಕ್ಕೆ ಲಿಂಗರಾಜ ಸರ್ದೇಶ್ ಸರ್ ಹೆಸರಿಟ್ಟರು, ಅವರಿಟ್ಟರು. ಅದಕ್ಕೆ ನಾವೇನು ಮಾಡಿದ್ದೀವಿ ಮೊನ್ನೆ ಅದಕ್ಕೆಲ್ಲ ಕುರ್ಚಿ ಏನು ಬೇಕಲ್ಲ, ಕುರ್ಚಿ ಡೆಕೋ ಮ್ಯಾಗಿನ ಅಂತ ಸಣ್ಣ ಹಾಲ್ ಒಂದು ನೂರು ದಿಡ್ನೂರು ಮಂದಿ ಫಂಕ್ಷನ್ ಆಗುವಂತ ಅದಕ್ಕೆ ನಾವು ಉಳಿದು ಇದನ್ನು ಮಾಡೇವಿ. ನಾ ನಮ್ಮ ನಾವು ಪೀರಿಯಡ್ ತೊಗೊಂಡಿದ್ದೆ ಯಾವಾಗ ಸರ್? ಮಾರ್ಚ್ದಾಗ ಕೋರ್ಟ್ ಎಲ್ಲ ಕೇಸ್ ಮುಗಿದ ಮಾರ್ಚ್ದಾಗ. ಮತ್ತು ಮಾರ್ಚಿಗೆ ಬಂದ ಕೂಡಲೇ ನಮ್ಮ ಪದಾಧಿಕಾರಿ ಆಯ್ಕೆ ನಾವು ಹೊಂದ್ಕೊಳಕ್ಕೆ ಟೈಮ್ ಹಿಡಿತೆ. ಆಮ್ಯಾಗ ಇದು ಬಜೆಟದ್ದು ಒಂದು ಇದು ಅಂತ ಹಿಂಗಾಗಿ ನಾವು ಇದೈತಿ. ಇನ್ನು ನಾವು ಕಾರ್ಯಕ್ರಮ ಅನ್ಕೋತೀವಿ, ಇಷ್ಟು ನಾವು ಮಾಡ್ಬೇಕಂತ ಮಾಡೇವಿ.
ಸರ ಲಿಂಗಾಯತರು
ಬಗ್ಗೆ ನಮ್ಗೆ ಐಡಿಯಾ ಅಲ್ಲ. ಅದನ್ನು ನಾವೇನು ನಮ್ಮ ಮಹಾಸಭಾದ ಏನು ಸ್ಟ್ಯಾಂಡ್ ಐತಲ್ಲ, ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದವರು ಈಗ ಭಾಳ ಮಂದಿ ಏನು ಮಾಡ್ತಾರೆ, ಕೆಲವೊಂದು ಮಂದಿ ಹಿಂದೂ ಅಂತಾರೆ, ಕೆಲವೊಂದು ಲಿಂಗಾಯತ್ ಅಂತಾರೆ. ಅದಕ್ಕೆ ನಾವೇನು ಅವ್ರು ಏನು ಹೇಳ್ತಾರಲ್ಲ, ಯಾರ ವೀರಶೈವ ಮಹಾಸಭಾದಿಂದ ನಮ್ಗೆ ಏನು ನಿರ್ದೇಶನ ಬರ್ತದೆ, ಅವ್ರು ವೀರಶೈವ ಲಿಂಗಾಯತ್ ಬರ್ಸ್ ಅಂತ ಹೇಳ್ಯಾರ. ಆ ಪ್ರಕಾರ ನಾವು ನಮ್ಮ ಜನಕ್ಕೆ ಹೇಳಿದ್ವಿ ವೀರಶೈವ ಲಿಂಗಾಯತ್ ಬರ್ಸ್
ಎಲ್ಲ ಆಗಲೇ ಒಬ್ರು ಮಿಸ್.
ರೀ. ಈ ನಮ್ಮ ನಮ್ಮ ಮಹಾಸಭಾದ ಸ್ಟ್ಯಾಂಡ್ ಏನು ವೀರಶೈವ ಲಿಂಗಾಯತ, ಹಿಂದೂ ಅನ್ನೋದಿಲ್ಲ, ವೀರಶೈವ ಅಂತಾರೆ. ವೀರಶೈವ ಲಿಂಗಾಯತ ಅಂದೇವು ನಾವು. ನಾವೇನು ಲಿಂಗಾಯತ ಅಂದಿಲ್ಲ ನಾವು. ಏನೋ ಅಂದ್ರೆ ಅವ್ರು ನಿಮ್ಮ ಇದ್ರಾಗ ಅಂದಾರದ, ಯಾರು ಅಂದಾರ ಹೇಳ್ರಿ. ಇಂಡಿವಿಜುವಲ್ ಅವ್ರು ಹೊರಗೆ ಏನು ಮಾಡ್ತಾರೆ ಗೊತ್ತಿಲ್ಲ. ಇಲ್ಲಿ ನಾವು ಇಲ್ಲಿ ವೇದಿಕೆ ಮ್ಯಾಗ ಇರ್ತೇವೆ ಅಂದ್ರೆ ಎಲ್ಲರೂ ವೀರಶೈವ ಲಿಂಗಾಯತ ಅಂತ ನಾವು ಹೇಳೇವಿ. ಹಾಂ ಸರ, ಇನ್ನೊಂದಿಲ್ಲ ರೀ, ಕೊರತೆ ಐತ್ರಿ ಅದು, ಜನರಿಗೆ ಗೊತ್ತಿಲ್ಲ ಏನು ಬರ್ಸ್ಬೇಕು ಅನ್ನೋದು. ಒಮ್ಮೆ ಸಡನ್ ಬಂದ್ಬಿಡ್ತಿದೆ. ಈಗ ನಾವು ನಮ್ಮ ಓಣ್ಯಾಗಿದ್ದೀವಿ, ನಮ್ಮ ಓಣ್ಯಾಗ ಒಂದಿಬ್ರು ಹುಡುಗರು ಬಿಟ್ಟಿವಿ ಬಿಡ್ರಿ ಗಂಟಿ ಅವ್ರ ಜೋಡಿ. ಅವ್ರಿಗೆ ಅಂದರೆ ಆಪ್ರೇಟ್ ಮಾಡಕ್ಕೆ ಬರ್ತಿದ್ದಿಲ್ಲ, ನಮ್ಮ ಹುಡುಗರು ಕಳ್ಸೀವಿ, ಅಲ್ಲಿ ಹೇಳಿದೀವಿ ಬರ್ಸ್ಪ ಅಂತ ನಾವು ಹಿಂಗೆ ಹೇಳಿದ್ದೀವಿ. ಹಂಗೆ ಎಲ್ಲರೂ ಎಲ್ಲಿ ಮಾಡೋಕ್ಕಾಗತ್ತ ಸರ್? ಅದೇ ಬಿ ಸಿ ಅವರು ಸ್ಟೇಟ್ಮೆಂಟ್ ಕೊಟ್ರಿ, ಇದ್ರ ಬಗ್ಗೆ ಮಾಹಿತಿ ಬರೋಬ್ಬರಿ ಇಲ್ಲ ಅಂತ. ಅದೇ ಜನರಿಗೂ ಸ್ವಲ್ಪ ಅವೇರ್ನೆಸ್ ಮಾಡ್ಬೇಕು. ಈಗ ಬರ್ತಾರೆ, ನೀವು ಇದನ್ನು ಮಾಡಿರಿ. ಪೇಪರ್ ಎಷ್ಟು ಮಂದಿ ಓದ್ತಾರೆ ಸರ್? ಪೇಪರ್ ಈಗ ನಾವು ಹೊರಗೆ ಅಡ್ಡಾಡ್ತೇವೆ, ನೋಡ್ತೀವಿ. ಈಗ ಎಲ್ಲೇ ಧಾರವಾಡದಾಗ ಏನಾಯ್ತು ಗೊತ್ತಿಲ್ಲ, ಹುಬ್ಳ್ಯಾಗ ಏನಾಗಿದ್ದು ಮಂದಿಗೆ ಗೊತ್ತಿರೋದು. ಎಸ್ ಎಲ್ ಸಿ ಆಮ್ಯಾಗ ಪಿ ಯು ಸಿ ವಿದ್ಯಾರ್ಥಿಗಳು ಅಬೋವ್ ನೈಂಟಿ ಪರ್ಸೆಂಟ್ ಮಾಡಿದೇವ್ರಿಗೆ ಪ್ರತಿ ವರ್ಷ ಮಾಡ್ತೇವೆ ರೀ ಇದನ್ನು.
ಎಷ್ಟು ಮಂದಿ ಇದ್ದಾರೆ?
ಈಗ ಸರ್ ಐವತ್ತು ಮಂದಿ ಬಂದಾರ ಈ ಸಲ. ಮೊದಲು ಏನಿತ್ತು ಸರ್, ಅದು ಆನ್ಲೈನ್ ಆಗಿತ್ತು. ಆನ್ಲೈನ್ಯಾಗ ಅಂದರೆ ಅದು ಡೈರೆಕ್ಟ್ ಮಹಾಸಭಾಕ್ಕೆ ಹೋಗ್ತೈತೆ. ಅವ್ರು ಮಹಾಸಭಾದವ್ರು ನಿಮ್ಮ ಜಿಲ್ಲಾದವ್ರು ನೀವು ಮಾಡ್ಕೊರಿ ಅಂದ್ರಲ್ಲ, ನಾವಿಲ್ಲಿ ಅಪ್ಲಿಕೇಶನ್ ತಂದೀವಲ್ಲ, ಅಪ್ಲಿಕೇಶನ್ ಅಂದ್ಕೊಳ್ಳಿ ಪಾಪ ಈಗ ಬೇರೆ ಜಿಲ್ಲಾದವ್ರು ಇಲ್ಲಿ ಇಲ್ಲಿ ಬಂದು ಹೋಗಾಕ ಇದಾತ. ಅದಕ್ಕೆ ಮುಂದಿನ ಸಲ ಅದನ್ನು ಆನ್ಲೈನ್ ಮಾಡಿಸ್ತೀವಿ ಧಾರವಾಡದಷ್ಟೇ. ಈಗ ಐವತ್ತು ಅರವತ್ತಾದು ಐವತ್ತಿದ್ದು ಮತ್ತು ನಿನ್ನೆ ಇವತ್ತು ಅದು ಬಂದ್ರೆ ಬಂದವರಿಗೂ ಪಾಪ ಹೊಳ್ಳಿ ಕಳ್ಸೋದು ಏನಂತೇಳಿ ಅದು ಅರವತ್ತು ಮಂದಿ ಆಗ್ಯಾರ ರೀ.